ಮಾತಾಡಿ.
ಇಂದು ಲಿಡ್ಕರ್ ಭವನದಲ್ಲಿ ನಡೆದ ವಿಚಾರ ಸಂಕಿರಣದಲ್ಲಿ ವಿಚಾರ ಸಂಕಿರಣ ಆಯೋಜಿಸಿರ್ತಕ್ಕಂಥ ಜೆ.ಸಿ. ಪ್ರಕಾಶ್ ಅವರು, ಮೂಲ ಮಾದಿಗ ಮೂವ್ಮೆಂಟ್ನ ರಾಜ್ಯಾಧ್ಯಕ್ಷರು, ವಿಚಾರ ಸಂಕಿರಣ ಆಯೋಜಿಸಿದರು. ಮಾದಿಗ ದಂಡೋರದ ರಾಜ್ಯ ಅಧ್ಯಕ್ಷರಾದ ಹಿರಿಯ ಹೋರಾಟಗಾರರಾದ ಶಂಕರಪ್ಪನವರು ಕೂಡ ಇದರಲ್ಲಿ ಪಾಲ್ಗೊಂಡು ಮಾತನಾಡಿದರು. ಇನ್ನು ಅನೇಕ ಗಣ್ಯರು ಪಾಲ್ಗೊಂಡಿದ್ದರು. ಇದರಲ್ಲಿ ಒಟ್ಟಾರೆ ಕೈಗೊಂಡ ತೀರ್ಮಾನಗಳು: ಪರಿಶಿಷ್ಟ ಜಾತಿಗೆ ಕೊಟ್ಟಂಥ ಶೇಕಡ 15ರಷ್ಟು ಮೀಸಲಾತಿ 74 ವರ್ಷಗಳ ಆಗಿದೆ. 74 ವರ್ಷದಲ್ಲಿ 101 ಜಾತಿಗೆ ಶೇಕಡ 15ರಷ್ಟು ಮೀಸಲಾತಿ ಕೊಟ್ಟು, ಈ 101 ಜಾತಿಗಳಲ್ಲಿ ಕಟ್ಟಕಡೆಯ ಸಮಾಜಕ್ಕೆ ಸಮನಾಗಿ ಮೀಸಲಾತಿ ಹಂಚಿಕೆ ಆಗಿಲ್ಲ, ವಂಚನೆ ಆಗಿದೆ ಅಂತೇಳಿ 30 ವರ್ಷಗಳು ಹೋರಾಟ ನಡೆದಿದೆ. ಈ ಮೀಸಲಾತಿ ವರ್ಗೀಕರಣ ಆಗಲಿ, ಪರಿಶಿಷ್ಟ ಜಾತಿಯ ಮೀಸಲಾತಿ. ಈ 30 ವರ್ಷಗಳ ಹೋರಾಟದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 8 ಜನ ಸತ್ತಿದ್ದಾರೆ. ನೆರೆ ರಾಜ್ಯದಲ್ಲಿ, ಆಂಧ್ರದ ಪ್ರದೇಶದಲ್ಲಿ ಸುಮಾರು 30 ಜನಕ್ಕೂ ಹೆಚ್ಚು ಜನ ಸತ್ತಿದ್ದಾರೆ. ವಿವಿಧ ರಾಜ್ಯಗಳಲ್ಲಿ ಪರಿಶಿಷ್ಟ ಜಾತಿಯವರ ಮೀಸಲಾತಿ ವರ್ಗೀಕರಣ ಆಗಲಿ ಅಂತ ಹೋರಾಟ ನಡೆದಿದೆ. ಎರಡು ಆಯೋಗಗಳನ್ನು, ಸಂವಿಧಾನದ 5 ಜನ.